ಸ್ನೇಹಿತರೆ ನಮಸ್ಕಾರ, PeepalTVಗೆ ಸ್ವಾಗತ. ಇದು V R with you podcast ಕಾರ್ಯಕ್ರಮ. ಇವತ್ತು ನನ್ನ ಜೊತೆ ಹೊಸ ಒಬ್ಬ ಗೆಸ್ಟ್ ಇದ್ದಾರೆ, ಹೃದಯ ಶಿವ ಅಂತ. ಹೃದಯ ಶಿವ ನಿಮಗೆಲ್ಲ ಗೊತ್ತಿರುತ್ತೆ. ಅವ ಇವನ ಗೆಳೆಯನೆಲ್ಲ ಮತ್ತು ಅದು ಅವ ಒಂದಷ್ಟು ಡಬ್ಬಿಂಗ್ ಚಿತ್ರಗಳಿಗೆಲ್ಲ ಒಂದಷ್ಟು ಕ ಹಾಡು ಬರೆದಂಥವ್ರು, ಮತ್ತು ಕ ತುಂಬ ಕೆಲಸ ಮಾಡಿದ್ದಾರೆ ಸಾಹಿತಿಯಾಗಿ, ಆಮೇಲೆ ಫಿಲ್ಮ್ ಇದಾಗಿ. ಮತ್ತು ಇವ್ರಿಗೆ ಇತ್ತೀಚೆಗೆ ಒಂದು ಅವ್ರು ಮಾಡಿದಂಥ ಒಂದು ಒಂದು ಫಿಲಮ್ಗೆ ಒಂದು ಎರಡು ಅವಾರ್ಡ್ ಬಂದಿದೆ, ಅದು ಸ್ಟೇಟ್ ಅವಾರ್ಡು. ಅವ್ರೇನೋ ಅನ್ನೋದು ಒಂದು ಸಣ್ಣದೊಂದು ವಿಟಿ ಇದೆ, ನೋಡ್ಕೊಂಬನ್ನಿ.
ಹೃದಯ ಶಿವ ಕನ್ನಡದ ಚಿತ್ರರಂಗದ ಹೆಸರಾಂತ ಚಿತ್ರ ಸಾಹಿತಿ, ಕತೆಗಾರ, ನಿರ್ದೇಶಕ, ಬರಹಗಾರ, ಪತ್ರಕರ್ತ. ಅವರು ಮಂಡ್ಯ ಚಿತ್ರದ ಮೂಲಕ ಚಲನಚಿತ್ರ ಗೀತರಚನೆಕಾರರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅವರು Gurukiran, Manomurthy, R P Patnaik, V Harikrishna, Arjun Janya ಅವರಂತಹ ಘಟಾನುಘಟಿ ಸಂಗೀತ ನಿರ್ದೇಶಕರ ಸಂಗೀತಕ್ಕೆ ಸಾಹಿತ್ಯ ಬರೆದಿದ್ದಾರೆ. ಇವರ ಸಾಹಿತ್ಯಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಸೋನು ನಿಗಮ್, ಕುಮಾರ್ ಸಾನು, ಕುನಾಲ್ ಗಾಂಜಾವಾಲ, ಅರ್ಮಾನ್ ಮಲಿಕ್, ಸಂಜಿತ್ ಹೆಗಡೆ, ಟಿಪ್ಪು, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಚಿತ್ರ ಮತ್ತು ಇವರೆಲ್ಲರೂ ಸಹ ಹೃದಯ ಶಿವ ಅವರ ಸಾಹಿತ್ಯಕ್ಕೆ ದನಿಯಾಗಿದ್ದಾರೆ. ಅವರು ಇಲ್ಲಿಯವರೆಗೆ ಕನ್ನಡ ಚಲನಚಿತ್ರಗಳಿಗೆ ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಬರೆದಿದ್ದಾರೆ. ಇತ್ತೀಚೆಗೆ ಇವರು ನಿರ್ದೇಶಿಸಿ ನಿರ್ಮಾಣ ಮಾಡಿರೋ ಬಿಸಿಲು ಕುದುರೆ ಸಿನಿಮಾ ರಾಜ್ಯ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿದೆ. ಸಿನಿಮಾ ರಂಗದಲ್ಲೇ ಅಚ್ಚಳಿಯದ ಛಾಪು ಮೂಡಿಸಿದ ಹಾಡುಗಳಲ್ಲಿ ಇವರ ಸಾಹಿತ್ಯದಲ್ಲಿ ಮೂಡಿದ ಸಾಲುಗಳು ಅನೇಕ. ಕವಿತೆ ಕವಿತೆ,
ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ.
ಇವನು ಗೆಳೆಯನಲ್ಲ,
ಇವನು ಗೆಳೆಯನಲ್ಲ, ಗೆಳತಿ ನಾನು ಮೊದಲೇ ಅಲ್ಲ.
ಸೆರೆಯಾದನು ಸೆರೆಯಾದೆನು
ಸೆರೆಯಾದೆನು ಸೆರೆಯಾದೆನು ಕಣ್ಣಲ್ಲೇನೆ.
ಹಾಡುಗಳು ಇಂದಿಗೂ ಸಿನಿ ರಸಿಕರ ಬಾಯಲ್ಲಿ ಗುನುಗುವಂಥವು. ಇಂದಿನ ಪೀಪಲ್ ಪಾಡ್ಕಾಸ್ಟ್ಗೆ ವಿಶೇಷ ಅತಿಥಿಯಾದ ಹೃದಯ ಶಿವ ಅವರಿಗೆ ಆತ್ಮೀಯ ಸ್ವಾಗತ ಕೋರೋಣ.
ನೋಡಿದ್ರಲ್ಲ, ಇದು ಹೃದಯ ಶಿವ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ಥರ ನೋಡಿದ್ವಿ, ವಿಟಿ ವಿಟಿ ನೋಡಿದ್ವಿ.
ಹ್ಮ್.
ನಿಮ್ಮ ಊರು, ನಿಮ್ಮ ಬಾಲ್ಯ, ನಿಮ್ಮ ಇದು ಬ ಬರಹದ ಜಗತ್ತು.
ಹ್ಮ್.
ಆಮೇಲೆ ನನಗೆ ನೀವು ಒಂದು ಸರಿ ಹೇಳಿದ್ರಿ, ನಾನು ಸ್ವಾಮೀಜಿ ಆಗ್ಬೇಕಂತ ಹೊರಟಿದ್ದೆ ಅಂತ, ಮ ಒಂದು ಸಣ್ಣ ಯಾವುದೋ ಒಂದು ಮಠ ಕಟ್ಟಬೇಕಂತ ಹೊರಟಿದ್ದೆ ಅಂತ.
<laughs>
ಇದೆಲ್ಲ ಹೆಂಗೆ ಹಿನ್ನೆಲೆಯ ಬಗ್ಗೆ ಒಂದೊಂದಷ್ಟು ಬಿಡಿಸಿ ಹೇಳಿ ನಮ್ಮ ಪ್ರೇಕ್ಷಕರಿಗೆ.
ಅದು ಈ ಚಿಕ್ಕ ವಯಸ್ಸಲ್ಲಿದ್ದಾಗ ನನಗೆ ಅಲ್ಲೊಬ್ಬರು ಸ್ವಾಮಿಗಳಿದ್ರು. ಅಲ್ಲಿ ಹೋದಾಗ ಅವ್ರ ಜೊತೆ ಸ್ವಲ್ಪ ಒಡನಾಟ ಇತ್ತು. ಅವರು ನನಗೆ ಹೂವು ಕಿತ್ಕೊಂಬರೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೇಳೋರು. ಅಲ್ಲಿ ಹೋಗ್ಬಿಟ್ಟು ಕೆರೆಗೆ ಹೋಗಿ ತಾವರೆ ಹೂವು ಕಿತ್ಕೊಂಬರೋದು, ಅಲ್ಲಿರೋಂಥ ಕೆಲವು ಬೇರೆ ಬೇರೆ ಹೂಗಳನ್ನೆಲ್ಲ ತಂದು ಅವ್ರು ಕೊಡೋದು, ಅವ್ರು ಪೂಜೆ ಮಾಡ್ಬೇಕಾದ್ರೆ ಅವ್ರ ಜೊತೇಲಿ ಇರೋದು, ಈ ರೀತಿ ಸ್ವಲ್ಪ ಒಂದು ದಿನಗಳಿದ್ದಿದ್ರಿಂದ ಇದು ಚೆನ್ನಾಗೈತಲ್ಲ, ಹಿಂಗೆ ಇದ್ಬಿಟ್ರೆ ನಾವು ಸ್ವಾಮೀಜಿ ಆಗ್ಬಿಡ್ಬೋದು ಅನ್ನೋ ಥರ ಒಂದು ಫೀಲ್ ಇತ್ತು. ಯಾಕೆಂದರೆ ಅದು ಕಾಡಲ್ಲಿ ಇದ್ದಿದ್ರಿಂದ ಮನುಷ್ಯರ ಒಡನಾಟ ಕಮ್ಮಿ ಇತ್ತು ನನಗೆ. ಅಲ್ಲೊಂಥರ ಆಧ್ಯಾತ್ಮದ ಒಂದು ವಾತಾವರಣ ಇತ್ತು ಆ ಟೈಮ್ನಲ್ಲಿ. ಏನೋ ಆ ಥರ ಆಗದೆ ಅದರಿಂದ ಬಿಡಿಸ್ಕೊಂಡು ಬಿಡಿಸ್ಕೊಳ್ಳೋಕೆ ನಮ್ಮ ನಮ್ಮ ತಾತ ಕಾರಣ.
ಅದರಿಂದ ಹೆಂಗೆ ಬಿಡ್ಸ್ಕೊಂಡ್ರಿ?
ಹಂಗೆ ನೋಡಿದ್ರೆ ಇದು ನಮ್ಮ ತಾಯಿ ಊರಲ್ಲಿ ಇದ್ದದ್ದು ಆ ಥರ ಒಂದು ವಾತಾವರಣ.
ಓ,
ಅಲ್ಲಿ ಆ ಮಠದಲ್ಲೇ ನಾನು ಆರಂಭಿಕ ಶಿಕ್ಷಣ ಒಂದಿಷ್ಟೆಲ್ಲ ಕಲ್ತಿದ್ದು, ಅವರೇ ನನಗೆಲ್ಲ ಹೇಳ್ಕೊಟ್ಟಿದ್ದು. ನಮ್ಮ ವರ್ಣ ವರ್ಣಮಾಲೆಯಿಂದ ಹಿಡಿದು ಒಂದಿಷ್ಟು ದೇವ್ರ ಪೂಜೆ ವಿಷಯಗಳು ಅಂಥದ್ದು ಇಂಥದ್ದನ್ನೆಲ್ಲ ಒಂದಿಷ್ಟು ಅವ್ರು ಹೇಳ್ಕೊಟ್ರು, ಒಂದಿಷ್ಟು ನಾವು ಹಂಗಂಗೆ ಕಲ್ತಿದ್ದು, ಅವ್ರು ನೋಡ್ತಾ ನೋಡ್ತಾ ಕಲ್ತಿದ್ದು.
ಮಂತ್ರ ಗಿಂತ್ರ ಎಲ್ಲ ಗೊತ್ತಾಯ್ತಾ? ಓ,
ಆ ಟೈಮ್ಗೆ ನಮ್ಮ ತಾತ ಬಂದು, ಅಂದರೆ ನಮ್ಮ ಅಪ್ಪರ ಅಪ್ಪ, ಅಲ್ಲಿಂದ ನನ್ನ ಕರ್ಕೊಂಡು ನಮ್ಮೂರಿಗೆ ಹೋಗ್ಬಿಟ್ರು, ನಮ್ಮ ತಾಯಿ ಊರಿಂದ. ಅಲ್ಲಿ ನಾನು ಇವೆಲ್ಲ ಸ್ವಲ್ಪ ಅಂದರೆ ಆ ಗುರುಗಳಿಂದ ದೂರ ಆಗಿದ್ರಿಂದ ಬ್ರೇಕ್ ಆಯಿತು.
ಸ್ಟಾಪ್ ಮಾಡಿದೆ, ಬ್ರೇಕ್ ಆಯಿತು.
ಬ್ರೇಕ್ ಆಯ್ತಲ್ಲ, ನನ್ನ ಈ ಬೇರೆ ಥರದ್ದೊಂದು ಬದುಕಿನ ಕ್ರಮ ಅಲ್ಲಿಂದ ಶುರುವಾಯಿತು. ಹಂಗಾಗಿ ಸ್ವಾಮೀಜಿ ಆಗಲಿಲ್ಲ ನಾವು.
ಸ್ವಾಮೀಜಿ ಆಗಲಿಲ್ಲ ಅಂತ ಅದು
ಆ ಅಪವಾದದಿಂದ ಆ ಅಪವಾದದಿಂದ ತಪ್ಪಿಸ್ಕೊಂಬಿಟ್ಟೆ.
<laughs>
ಅನ ಸಾರಿ ಆ ಅನಾಹುತ ಆಗೋದ್ರಿಂದ ಆಗೋದನ್ನು ತಡೆದಂಗಾಯ್ತು.
ಹಾಂ, <laughs> ಒಳ್ಳೇದು. ಯಾಕಂದರೆ ಪ್ರಕೃತಿಗೆ ವಿರುದ್ಧವಾಗಿ ನಾನು ನಂಬೋದಂಗೆ ಸನ್ಯಾಸಿಗಳು ಸಾಧು ಸನ್ಯಾಸಿಗಳಲ್ಲ, ನಂಗೆ ಅವ್ರ ಬಗ್ಗೆ ಯಾಕೋ ತುಂಬ ಡೌಟು. ಯಾಕಂದರೆ ಲಂಕೇಶ್ ಒಂದು ಹೇಳಿ ಮಾತು ಹೇಳ್ತಾರಲ್ಲ, ಸಂತನನ್ನು ಕಂಡೊಡನೆ ಸಂದೇಹ ಪಟ್ಟವನು ಪಶ್ಚಾತ್ತಾಪ ರೋಗದಿಂದ ಮುಕ್ತನು ಅಂತ ಹೇಳ್ತಾರೆ ಲಂಕೇಶರು.
ಹ್ಞೂ
ಸೊ ನನಗೂ ಅವ್ರ ಕ ಯಾರನ್ನೇ ಇರ್ತಾರಲ್ಲ, ನಾನು ಒಂದು ಸ್ವಚ್ಛ ಪ್ರಾಮಾಣಿಕ ಅಂತ ತಕ್ಷಣ ಅವನ ಬಗ್ಗೆ ಡೌಟ್ ಇರುತ್ತೆ.
ನನಗೂ ಅದೇ ಥರದ್ದೇ ಡೌಟು ಅನೇಕ ಸಲ ಕಾಡಿದೆ. ಏನಂದರೆ, ಈಗ ಸ್ವಾಮೀಜಿಗಳು ಅಂದಾಗ ಕೆಲವರು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಬ್ರಹ್ಮಚಾರಿಗಳಾಗಿರ್ಬೇಕು, ಮದುವೆ ಆಗಬಾರ್ದು, ಸಂಸಾರ ಕಟ್ಕೋಬಾರ್ದು, ಇಂಥದ್ದೆಲ್ಲ ಇದೆ. ಹಂಗೆ ನೋಡಿದ್ರೆ ಈಗ ಹಿಂದೂಗಳು ಅಂತ ತೊಗೊಂಡಾಗಲೇ ಇದು ಇಲ್ಲಿ ತ್ರಿಮೂರ್ತಿಗಳಿದ್ದಾರೆ, ಬ್ರಹ್ಮ, ವಿಷ್ಣು, ಶಿವ. ಈ ಬ್ರಹ್ಮನ ಮದುವೆ ಆಗಿದೆ, ಸರಸ್ ಸರಸ್ವತಿ ಇದ್ದಾಳೆ, ವಿಷ್ಣುಗೆ ಲಕ್ಷ್ಮಿ, ಶಿವನಿಗೆ ಇಬ್ಬಿಬ್ರು ಗಂಡ ಗಂಗೆ ಗೌರಿ ಇದ್ದಾರೆ.
ಎಲ್ರಿಗೂ ಎಲ್ರಿಗೂ ಮದುವೆ ಆಗಿದೆ. ಹ್ಞೂ ಹಾಂ,
ಅಂದರೆ ಆ ದೇವತೆಗಳೇ ಮದುವೆ ಆಗಿದ್ದಾರೆ ಅಂದಮೇಲೆ ಆ ದೇವರುಗಳನ್ನ ಪೂಜೆ ಮಾಡ್ಕೊಂಡು ಇವ್ರು ಯಾಕೆ ಬ್ರಹ್ಮಚರ್ಯ ಸನ್ಯಾಸಿ ಆಗ್ತಾರೆ ಅನ್ನೋಂಥದ್ದು ಒಂದೊಂದ್ಸಲ ನನಗೆ.
ನಾನು ಹೇಳೋದು ಪ್ರಕೃತಿ ವಿರುದ್ಧ ಅಂತ ಹೇಳೋದು ಇದನ್ನೇ ಹೇಳೋದು. ಅದು ಹೇಳ್ತೀನಿ, ಪ್ರಕೃತಿ ವಿರುದ್ಧ ಅಂತ ಹೇಳೋದು ಇದನ್ನೇ.
ಹೌದು.
ಈಗ ಈಗ ನಮ್ಮ ಸೃಷ್ಟಿ ನಮ್ಮ ನಮ್ಮ ಸೃಷ್ಟಿ ಮಾಡೋದು ಹೆಂಗಪ್ಪ ಅಂದರೆ, ನೀನು ನೀನು ಸೃಷ್ಟಿ ಮಾಡಪ್ಪ ಅಂತ ಮಾಡ ಮಾಡ್ರಿ ಅಂತ ಇವ್ರು ಮಾಡಿರೋದು.
ಹ್ಞೂ
<laughs> ಹಂಗಿರುವಾಗ ನೀವು ಅಂಥ ಒಂದು ಏನೋ ಪ್ರಕೃತಿ ವಿರೋಧ ಕ್ರಿಯೆಯನ್ನು ಆಚೆ ಬಂದಿರಲ್ಲ.
ಸೊ ಹಾಗಾಗಿ ನಾವು ಸನ್ಯಾಸ ಸ್ವೀಕಾರ ಮಾಡಿ ಯಾವುದೋ ಮಠದಲ್ಲೋ ಏನೋ ಇರೋವಂಥದ್ದೊಂದು ಅನಾಹುತದಿಂದ ಪಾರಾದೆ ಅಂತ ಅದಕ್ಕೆ ಹೇಳಿದ್ದು ನಿಮಗೆ ನಾನು.
ಸಾಹಿತ್ಯ ಹೆಂಗೆ ಹೆಂಗೆ ನಿಮ್ಗೆ ಹೇಳಿ?
ಸಾಹಿತ್ಯ ಅನ್ನೋದಕ್ಕೆ ಈಗ ನಮ್ಮ ನಾವೆಲ್ಲ ಹಳ್ಳಿಯಿಂದ ಬಂದವರು, ಅಲ್ಲಿ ಜನಪದ ಹಾಡುಗಳು, ಈಗ ಹೊಲದಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಹಾಡೋರು. ಈಗ ನಮ್ಮ ತಾಯಿ ಬೆಳಗ್ಗೆ ಎದ್ದು ರಾಗಿ ಬೀಸ್ತಿದ್ರು, ಅಲ್ಲಿಂದ ಶುರು ಆಗೋದು ನಮಗೆ ನಾದ. ಅಲ್ಲಿಂದ ಮತ್ತೆ ಮಲಗಬೇಕಾದ್ರೆ ಜೋಗುಳ ಹಾಡೋರು, ಇಂಥದ್ದು. ಮತ್ತು ನಮ್ಮ ಹಳ್ಳಿಗಳಲ್ಲಿ ಕಂಸಾಳೆ ಪದ ಆಡುವಂಥವ್ರಾಗ್ಬೋದು, ಆಮೇಲೆ ಅಲ್ಲಿ ಏನು ಕೊಲೆ ಬಸವನವರು ನಾದಸ್ವರ ಆಗ್ಬೋದು, ಬುಡ್ಬುಡ್ಕೆಯವರ ಆ ಒಂದು ರಿದಮ್ ಆ ಸೌಂಡ್ ಆಗ್ಬೋದು, ಆ ಒಂದು ಲಯಬದ್ಧವಾಗಿ ಆತ ಕೂಗುವಂಥದ್ದಾಗ್ಬೋದು. ಇಂತಹ ಒಂದು ಪರಿಸರದಿಂದ ನಮಗೆ ಒಂಚೂರು ಏನು ಆ ನಾದ ಜೊತೆಗೆ ಒಂದಿಷ್ಟು ಶಬ್ದಗಳ ಪರಿಚಯ ಆಯಿತು. ಹಾಗೆ ಹೋಗ್ತಾ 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 ಒಂದಿಷ್ಟು ಕುವೆಂಪು ಅವ್ರ ಪದ್ಯಗಳು ಇಂಥದ್ದೆಲ್ಲ. ಬೊಮ್ಮನಹಳ್ಳಿಯ ಕಿಂದರ ಜೋಗಿ ನನಗೆ ಮೊದಲು ಸಿಕ್ಕಿದ್ದು. ನಮ್ಮ ತಾತ ಒಂದು ಹಳೆ ಪೆಟ್ಟಿಗೆ ಇಟ್ಕೊಂಡಿದ್ರು ಮರದ್ದು, ನಮ್ಮ ಮನೆಯಲ್ಲಿ ಮೇಲುಗಡೆ ಅಟ್ಟದ ಮೇಲೆ.
ಹ್ಞೂ.
ನಾನು ಏಣಿ ಹಾಕೊಂಡು ಹೋಗಿ ಅಟ್ಟದ ಮೇಲೆ ಕೂತ್ಕೊಂಡು ಅಂಥದ್ದು ಇಂಥದ್ದು ಹುಡ್ಕಾಡೋದೆಲ್ಲ ಒಂದು ಬುದ್ಧಿ ಸಣ್ಣ ವಯಸ್ಸಲ್ಲಿ, ಯಾವಾಗ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿದ್ದಾಗ. ಸೊ ಇದೇ ಥರ ನಾನು ಒಂದ್ಸಲ ಅಟ್ಟದ ಮೇಲೆ ಹತ್ತದೆ. ನನ್ನ ನನ್ನ ಬೆಕ್ಕು ಇತ್ತು ನಮ್ಮ ಮನೇಲಿ. ಆ ಬೆಕ್ಕು ಏನಾಯಿತು ಅಂತ ಕಾಣಿಸ್ಲಿಲ್ಲ ಕೆಲವೊಂದಷ್ಟು ದಿವಸ. ಇಲ್ಲ ಬೆಕ್ಕೆ ಇಲ್ಲ, ಸೌಂಡ್ ಬರುತ್ತೆ, ಎಲ್ಲಿದೆ ಇದು, ಎಲ್ಲಿ ಎಲ್ಲಿರ್ಬೋದು ಇದು ಅಂತ ಹತ್ತಿ ಅಟ್ಟದ ಮೇಲೆ ನೋಡಿದ್ರೆ ಆ ಕತ್ಲು, ಅದು ಹಳೆ ಹೆಂಚಿನ ಮನೆ. ಆ ಒಂದು ಪೆಟ್ಟಿಗೆ ಒಳಗೆ ಹೋಗಿ ಮರಿ ಹಾಕಿತ್ತು ಈ ಬೆಕ್ಕು.
ಓ,
ನಾನು ಪುಸ್ತಕ ಎತ್ಕೊಳ್ಳೋಕ್ಕೆ ಅಂತ ಸೌಂಡು ಬಂತಲ್ಲ, ಗೊತ್ತಾಯ್ತು. ಆ ಮರಿ ಸಣ್ಣ ಸಣ್ಣ ಮರಿಗಳು ಮುದ್ದು ಮುದ್ದಾಗಿದ್ವು. ನಾ ಆಮೇಲೆ ಅಲ್ಲಿ ನಮ್ಮ ತಾತನ ಪುಸ್ತಕಗಳು ಪೆಟ್ಟಿಗೆ ಅದು.
ತಾತ ಎಷ್ಟು ಓದಿದ್ರು?
ನಮ್ಮ ತಾತ ಜಾಸ್ತಿ ಓದಲಿಲ್ಲ, ಆದರೆ ಒಂದಷ್ಟು ಪುಸ್ತಕಗಳು, ಅಮರಕೋಶ, ಮತ್ತೊಂದು ಮಗದೊಂದು ಇಂಥದ್ದೆಲ್ಲ ಇಟ್ಕೊಂಡು ಏನೇನೋ ಹೇಳೋರು, ನಮಗೆ ಅರ್ಥ ಆಗ್ತಿರ್ಲಿಲ್ಲ ಅವಾಗ.
ಹ್ಞೂ. ಸಾಹಿತ್ಯ ಜ್ಞಾನ ಇತ್ತು.
ನಮ್ಮ ತಾತಂದೊಂದು ಶೈಲಿ ತುಂಬ ಮಜಾ ಇದೆ.
ಹ್ಞೂ.
ಸ್ಕೂಲಲ್ಲಿ ಅವ್ರ ಸ್ಕೂಲ್ ಹೆಂಗೆ ಅಂದರೆ, ಯಾರೋ ಒಬ್ಬ ಮೇಷ್ಟ್ರು ಬರೋರಂತೆ, ಬಂದು ಅವ್ರಿಗೆ ರಾಗಿ ಕಾಳು ಕಡ್ಡಿ ಕೊಡೋದು, ಅದೇ ಅವರಿಗೆ ಏನು ಫೀಸು ಪಾಠ ಮಾಡೋಕ್ಕೆ.
ಹ್ಞೂ, ಪಾಠ ಮಾಡಿ ಅಂತ.
ಅವರು ಈ ಗಜ್ಗ ಅದನ್ನು ಹಿಂಗೆ ಬೆಳ್ಳಲ್ಲಿ ಹಾಕಿ ಮಳ್ಳಲ್ಲೆಲ್ಲ ತಿದ್ದಿಸ್ತಿದ್ರಂತೆ ಇವ್ರಿಗೆ. ಈ ಥರದ್ದು ನಾವು ಕತೆ ಕೇಳ್ದಂಗಿತ್ತು.
ಅಕ್ಷರಾಭ್ಯಾಸ.
ಆ ಥರ ಎಲ್ಲ ಮಾಡಿ ಈ ಏನೋ ಒಂದು ಕೋರ್ಸು ಇದಿಷ್ಟ ಇಷ್ಟು ಕಲ್ತ್ರೆ ಒಂದು ಒಂದನೇ ಕ್ಲಾಸ್ ಮುಗೀತು ಅಂತ, ಅದನ್ನ ಒಂದಿನಕ್ಕೆ ಕಲ್ತ್ಕೋಬೋದು, ಹತ್ತು ವರ್ಷ ಆದರೂ ಆಗ್ಬೋದು.
ಹ್ಞೂ. <laughs>
ಆಮೇಲೆ ಎರಡನೇ ಕ್ಲಾಸ್ ಕಲಿಯೋದು ಮೂರು, ಈ ಥರ ನಾನು ಎಷ್ಟೋ ಓದ್ ಓದ್ಕೊಬಿಟ್ಟಿದ್ದೀನಿ ಕಣೋ ಕೆಲವೇ ವರ್ಷಗಳಲ್ಲಿ ಅಂತ ರೇಗ್ಸೋರು.
ಹಾಂ.
ಆಮೇಲೆ ಎಲ್ಲ ಕಾಗುಣಿತ ಹೇಳು ಅನ್ನೋರು. ಆ ತೆಗೆದ್ರೆ ಈಗ ನಮ್ದೇನಿದೆ ಕ ಕಾಗುಣಿತ, ಅದನ್ನ ಹೇಳಿದ್ರೆ ಇಲ್ಲ ಕಣೋ ಇನ್ನೂ ಜಾಸ್ತಿ ಇರಬೇಕು ಪದಗಳು, ನಡಿ ನಿಮ್ಮ ಮೇಷ್ಟ್ರನ್ನ ಕೇಳ್ತೀನಿ ಅಂದ್ಬಿಟ್ಟು ಬಂದು ಅಲ್ಲೆಲ್ಲ ಗಲಾಟೆ ಮಾಡೋರು. ಆಮೇಲೆ ಹೇಳೋರು, ನನಗೆ ಮಗ್ಗಿ ಕಲ್ಸಿದ್ ನಮ್ಮ ತಾತ, ಹೊಡೆದು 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 ಇಪ್ಪತ್ತನೇ ತನಕ ಮಗ್ಗಿ ಕಲಿಸಿದ್ರು.
ಈಗ ಬರುತ್ತಾ ಮಗ್ಗಿ?
ಈಗ ನಮ್ಮ ತಾತ ಇಲ್ವಲ್ಲ, ನನಗೆ ಕಲ್ ನನ್ನ ಮರ್ತರನ್ನು ನಮ್ಮ ತಾತ ನಮ್ಮ ತಾತ ನೆನ್ಸ್ಕೊಂಡು ಇನ್ನೊಂದ್ಸಲ ಎರಡು ಒಂದು ಎರಡು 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 ನಾಲ್ಕು ಎರಡು ಮೂರು ಆರು ಎರಡು ನಾಲ್ಕು ಎಂಟು ಅಂತ ಹೇಳ್ಕೋಬೇಕು.
<laughs> ಮರ್ತೋಗಿದ್ದೀರಾ? ಸೇಫ್ ಸೇಫ್ಟಿ. <laughs>
ಸೊ ಆ ರೀತಿ ನಮ್ಮ ತಾತನ ದೆಸೆಯಿಂದಾಗಿ ಒಂದಿಷ್ಟು ಪುಸ್ತಕ ಅಲ್ಲಿತ್ತು, ಒಂದಿಷ್ಟೆಲ್ಲ ಅದೆಲ್ಲ ಅದೇನೇನೋ ಇತ್ತು ನಮ್ಮ ತಾತನ ಹತ್ರ. ಆಮೇಲೆ ಹಳೆ ಮೈಸೂರು ಮಹಾರಾಜರ ಕಾಲದ ಜಮೀನು ಪತ್ರಗಳು ಅದನ್ನು ಓದು ಅನ್ನೋರು. ನಮಗೆ ಅದು ಎಲ್ಲಿ ಆ ಥರದ ಅಕ್ಷರಗಳು ಬರ್ತಿರ್ಲಿಲ್ಲ. ಅವಾಗ ನಿಮ್ಮ ಮೇಷ್ಟ್ರ ಸರಿಯಿಲ್ಲ ಅನ್ನೋರು. ಈ ರೀತಿ ನಮ್ಮ ತಾತನಿಂದ ಒಂದಿಷ್ಟು ಪುಸ್ತಕಗಳ ನಂಟು, ಮತ್ತೆ ಒಂಚೂರು ಸಾಹಿತ್ಯದ ನಂಟು ನನಗೆ ಶುರುವಾಗಿ, ಆಮೇಲೆ ಹೋಗ್ತಾ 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 ಹೈಸ್ಕೂಲ್ ಡೇಸ್ಗೆಲ್ಲ ಬರ್ತಾ ಒಂದಿಷ್ಟು ಸಣ್ಣ ಪುಟ್ಟ ಪದ್ಯ ಬರೆಯೋದು. ಆ ಕಡೆ ಈ ಕಡೆ ದನ ಮೇಯ್ಸ್ ದನಗಳನ್ನ ಮೇಯಕ್ಕೆ ಬಿಟ್ಬಿಟ್ಟು ಹುಣಸೆ ಮರದ ಮೇಲೆ ಕೂತ್ಕೊಂಡು ಬರೆಯೋದು ನಾವೆಲ್ಲ ಕವನಗಳನ್ನ.
ಹೆಂಗೆ ಬರಿತೀರಿ ಅದಕ್ಕೇನು ಪೇಪರು?
ಒಂದು ಒಂದು ನೋಟ್ಬುಕ್ ಮಾಮೂಲಿ ಸ್ಕೂಲ್ಗೆ ಎತ್ಕೊಂಡು ಹೋಗೋ ಬುಕ್ಕು, ಒಂದು ಪೆನ್ ತೊಗೊಂಡು ಹೋಗೋದು. ದನ ಆ ಕಡೆ ಮೇಯ್ತಿರ್ತವೆ, ನಾವು ಹುಣಸೆ ಮರದ ಮೇಲೆ ಕೂತ್ಕೊಂಡು ಏನು ಕಾಣಿಸ್ತದೋ ಅದನ್ನೇ ಬರೆಯೋದು.
ಹ್ಞೂ. ಹ್ಞೂ ಹ್ಞೂ.
ಈಗ ಹಾಂ ಈಗ ಕಾಣುವೆನು ನಾ ಕಾಣುವೆನು ನಾನು ಬರೆದಂಥ ಒಂದು ಪದ್ಯ ಅವಾಗ, ಯಾವಾಗ ಹೈಸ್ಕೂಲಲ್ಲಿ.
ಅಲ್ಲೊಂದು ಕೋಗಿಲೆ ಕಾಣಿತು ಅಂತ. ಹ್ಞೂ. ಹಾಂ.
ಸೊಬಗಿನ ಸಿರಿಯ ಕಾಣುವೆನು, ಎಲ್ಲೆಲ್ಲಿ ಕಾಣುವೆನು, ಈ ಕಡೆ ನೋಡಿದ್ರೆ ಬೆಟ್ಟ ಕಾಣುತ್ತೆ, ಗುಡ್ಡ ಗಲ್ಲುಗಳ ಗುಡಿಯಲ್ಲಿ, ಈ ಕಡೆ ನೋಡೋದು ಗುಹೆ ಗಹಿವಿಗಳ ಎಡೆಯಲ್ಲಿ, ಆಮೇಲೆ ಆ ಜಾಲಿಯ ಮರದಲ್ಲಿ, ಗಂಧದ ಮರದಲ್ಲಿ, ಅಕ್ಕಿಯಲ್ಲಿ ಎಲ್ಲೆಲ್ಲೂ ಕಾಣುವೆನು ಅಂತ ಬರೆಯೋದು.
ಹ್ಞೂ.
ಇದು
ನೋಡಿ, ನಿಮ್ಮೂರನ್ನ ತುಂಬ ಚೆನ್ನಾಗಿ ಇದು ಮಾಡಿದ್ರು ಬಾಲ್ಯದಲ್ಲೇ ಕಟ್ಕೊಟ್ಟಿದ್ದೀರ.
ಆ ರೀತಿ ನಮಗೆ ಪದ್ಯ ಬರೆಯುವಂಥದ್ದು ಒಂದು ಶುರುವಾಯಿತು. ಕ್ರಮೇಣ ಹೈಸ್ಕೂಲಲ್ಲಿ ಸನಂದ ಅಂತ ಒಂದು ಶಾಲಾ ವಾರ್ಷಿಕ ಸಂಚಿಕೆ ಈಗಲೂ ಬರುತ್ತೆ, ಶಾರದಾ ಪ್ರೌಢಶಾಲೆ ಕೋಡಿಹಳ್ಳಿ ಅಂತ, ಕನಕಪುರ ತಾಲೂಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟರು. ಏನಪ್ಪ ಅಂದರೆ, ನಾವು ಬರೆದಂಥ ಪದ್ಯ ಅಥವಾ ಚಿಕ್ಕ ಚಿಕ್ಕ ಚುಟುಕು ಪದ್ಯಗಳಾಗ್ಬೋದು ಅಥವಾ ಏನು ಲೇಖನಗಳಾಗ್ಬೋದು, ಪ್ರಬಂಧಗಳು, ಅದನ್ನು ಅಲ್ಲಿ ಪಬ್ಲಿಷ್ ಮಾಡೋರು ವಾರ್ಷಿಕ ಸಂಚಿಕೆಯಲ್ಲಿ. ಆವಾಗ ನಮಗೆ ಖುಷಿ ಏನಂದರೆ, ಕೆಳಗಡೆ ನಮ್ಮ ಹೆಸ್ರು ಹಾಕ್ಬಿಟ್ಟು ಇರೋದಲ್ಲ, ಇವು ಕರೆಕ್ಟ್ ನೋಡೋಕೆ ಚೆನ್ನಾಗಿದೆ ಅಂದ್ಕೊಂಡು ಆ ಒಂದು ಪ್ರೇರಣೆ ಶುರುವಾಗಿ ಒಂದಿಷ್ಟು ಓದೋಕ್ಕೆ ಶುರು ಮಾಡ್ಕೊಂಡಿದ್ದು ಕುವೆಂಪು ಅವರ ಸಾಹಿತ್ಯ. ಏನು ಬೊಮ್ಮ ಸ್ಮಶಾನ ಕುರುಕ್ಷೇತ್ರಂ, ಬೆರಳಿಗೆ ಕೊರಳ್, ಈ ರೀತಿ ಶುರುವಾಗಿದ್ದು ಮಹಾರಾತ್ರಿ, ಮತ್ತು ಅವರ ಒಂದಿಷ್ಟು ಕತೆಗಳು.
ಕುವೆಂಪು ಟಫ್ ಅಲ್ವಾ ಭಾಷೆ?
ನನಗೆ ಅದು ಹಳಗನ್ನಡ ಇತ್ತು.
ಆಗ
ನಾನು ಒಂದಷ್ಟು ಪ್ರಯತ್ನ ಮಾ ಅಂದರೆ ಪ್ರಯತ್ನ ಅಲ್ಲ, ಬರೆಯೋದೇ ಹೆಂಗೆ ಅಂದ್ಕೊಂಡಿದ್ದೆ ನಾನು. ಈಗ ಕುಮಾರ ರಾಘವಾಂಕ ರಾಘವಾಂಕ ಹರಿಹರ, ಇವು ನಮ್ಮ ಹಳಗನ್ನಡ ಸಾಹಿತ್ಯ ಏನಿದೆ, ರನ್ನ ಜನ್ನ ಪನ್ನ ಅವರೆಲ್ಲ ಮೇಷ್ಟ್ರುಗಳು ಪಾಠ ಮಾಡೋರು, ಒಂದೊಂದು ಒಂದೊಂದು ಇರೋದು ನಮಗೆ ಕೊನೆಯಲ್ಲಿ ಕನ್ನಡದಲ್ಲಿ.
ಹ್ಞೂ
ಅದನ್ನು ಪ್ರಾಕ್ಟೀಸ್ ಮಾಡೋದು ನಾನು. ಈಗ ರಸ ಸಂಚಾರಿಯ ದೊಡಮೆ ದೆಸೆ ದೆಸೆಗಳು ಗತ್ತಲೆಯ ನೆತ್ತಿ ನವ ಬೆಳಕ ಬೀರದಿರ್ದೊಡೆ ಅನ್ನೋದು, ಹಿಂಗೆಲ್ಲ ಬರೀತಿದ್ದೆ ನಾನು, ಇವು ಇಂಥವು.
ಹ್ಞೂ
ಆಮೇಲೆ ಸೊ ಮುಗಿಲ ಗೋಪುರಗಳೆಡೆಗಳು ತಳತಳಿಸಿ ಮಿನುಗಿ ಅಗ್ನಿಜ್ವಾಲೆ, ಹಿಂಗೆಲ್ಲ ಬರೆಯೋದು ಸೂರ್ಯನ ಬಗ್ಗೆ ಎಲ್ಲ. ಯಾಕೆ ಕುವೆಂಪು ಅವರದ್ದು ಇಂಥದ್ದು ಓದಿ ಓದಿ ಸಾಹಿತ್ಯ ಹಂಗೆ ಬರೀಬೇಕನ್ನೋದಿತ್ತು ನನಗೆ.
<laughs>
ಸಾಹಿತ್ಯ ಅಂದರೆ ಹಂಗೆ ಬರೀಬೇಕು, ಏನೋ ಒಂದು ಛಂದೋಬದ್ಧವಾಗಿರ್ಬೇಕು, ಮತ್ತು ಆ ಥರ ಶಬ್ದಗಳಿರ್ಬೇಕು ಅಂತ.
ನಮಗೆಲ್ಲ ಅದು ಓದ್ಬಿಟ್ರೆ ಭಯ ಆಗ್ಬಿಡ್ತದೆ, ಸ ಬೆವರು ಕಿತ್ಕೊಂಡ್ಬಿಡ್ತದೆ, ಅಪ್ಪ ಹೆಂಗೆ ಹೆಂಗಪ್ಪ ಅದು ಬರೆಯೋದು ಬರೋದು.
ಈಗ ಬೀಸಿದವು ಬಾಲದೊಳ್ ಸೂಸಿದವು ಸ ಗರಿಗಳಿಂತೊಂದು ತಂದುಂಬುಗಳನ್ನು, ಅದೇನೋ ನೆನಪಾಗ್ತಿದೆ ಅರ್ಧಂಬರ್ಧ. ಇಂಥ ಶೈಲಿಲಿ ತಪ್ಪಾಗಿ ಹೇಳ್ದೆ ಅನ್ಸುತ್ತೆ ನಾನು, ಅದು ಅವಾಗ ಉರು ಹೊಡೆದಿರೋದಲ್ವ.
ಹ್ಞೂ ಹ್ಞೂ
ಈ ರೀತಿ ಬರವಣಿಗೆ ಒಂದು ಆಸಕ್ತಿ ಬಂದಿತ್ತು. ಕುವೆಂಪು ಬೆರಳಿಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರಂ,
ಸೊ ನಿಮ್ಮ ಹೆಸರು ಕೂಡ ಅಲ್ಲಿಂದನೇ ನೀವು ತಗೊಂಡಿದ್ದೀರ, ಕುವೆಂಪುಯಿಂದನೇ?
ಹೌದು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ನನ್ನ ಹೆಸರು, ನೆಳೆ ಹೃದಯ.
ಓ ಕರ್ನಾಟಕ ಪ್ರದೇಶ. ಹಾಂ. <laughs> ನೀವು ಅದೇ ನೀವು ಶಿವ ಏನೋ ಶಿವಗೌಡ, ಶಿವಪ್ಪ ಗೌಡನ, ಶಿವಣ್ಣ ನಿಮ್ಮ ಹೆಸರು ಪಕ್ಕ.
ಸೊ ಹಂಗೆ ಶಿವಣ್ಣ, ಹಾಂ, ನನ್ನ ಪೂರ್ತಿ ಹೆಸರು ಕೆಬ್ರೆ ಮಂಚೇಗೌಡ ಶಿವಣ್ಣ.
ಹಾಂ, ಅದೇ ಅಲ್ಲಿಂದ ನೀವು ಏನು ಇದಾಗ್ಬಿಟ್ರಿ, ಏನದು ಮ ಏನು ಮನುಷ್ಯ ಮತ ವಿಶ್ವಮಾನವ ಆಗ್ಬಿಟ್ರಿ, ವಿಶ್ವಪಥ ಆಗಿದ್ರಿ.
ವಿಶ್ವಮಾನವ, ಮನುಜ ಮತ ವಿಶ್ವಪಥ. ಈ ನನ್ನ ಮೂಲ ಹೆಸರಲ್ಲಿ ಸರ್ನೇಮ್ಗಳಿರ್ತವೆ.
ಸೊ ಈಗ ಮನುಷ್ಯ ಮತ ವಿಶ್ವಪಥ ಅಂತ ಅನ್ನೋ ಬಂದಾಗ ನಿಮ್ಮ ಊರಿನ ಊರು ಮತ್ತು ಕೇರಿಯ ಸಂಬಂಧ ಆಗಿತ್ತು ಅಂತ.
ಹ್ಞೂ ನಮ್ಮ ಊರುಗಳಲ್ಲಿ ಈಗ ನಾನು ಚಿಕ್ಕಂದಿನಲ್ಲಿ ನೋಡಿದಾಗ ಒಂದಿಷ್ಟು ನೆನಪುಗಳಿದೆ. ಊರು ಮತ್ತು ಕೇರಿ ಅಂದಾಗ ನನಗೆ ಥಟ್ಟನೆ ನೆನಪಾಯಿತು. ಒಂದಿಷ್ಟು ಅಲ್ಲೂ ತಾರತಮ್ಯಗಳಿರ್ತಿತ್ತು. ಆ ತಾರತಮ್ಯ ಅನ್ನೋದಕ್ಕಿಂತ ಅದು ಬದುಕಿನ ಭಾಗ ಅನ್ನೋ ರೀತಿಯಲ್ಲಿ ಜನ ಅವತ್ತಿಗೆ ಅಂದ್ಕೊಂಡಿದ್ರೋ ಏನೋ, ಆದರೆ ನಾನು ಅದನ್ನು ಗ್ರಹಿಸ್ತಾ ಇದ್ದೆ ಸೂಕ್ಷ್ಮವಾಗಿ. ಈಗ ಯಾವುದೋ ಒಂದು ಸಮುದಾಯದ ಕೆಲವರು ಮನೆಗಳಿಗೆ ಬಂದಾಗ ಅವ್ರಿಗೆ ಪ್ರತ್ಯೇಕವಾಗಿ ಲೋಟ ಇಡೋದು, ಕಾಫಿ ಟೀ ಕುಡಿಯೋದಕ್ಕೆ ಪ್ರತ್ಯೇಕವಾಗಿ ಒಂದು ತಟ್ಟೆ ಇಡೋದು, ನೀರು ನೀರನ್ನು ಮೇಲಿಂದ ಈಗ ಹಾಕೋದು, ಮನೆ ಒಳಗಡೆ ಬಿಟ್ಕೊಳ್ಳದೆ ಇರೋದು, ಅವ್ರು ಊಟ ತಿಂಡಿ ಆದಮೇಲೆ ಅದನ್ನು ತೊಳೆದು ಸೂರಲ್ಲಿ ಸಿಗಿಸಿ ಹೋಗುವಂಥದ್ದು ನಾವು ಕೊಟ್ಟಿಗೆಯಲ್ಲಿ, ಮತ್ತೆ ಬಂದು ಅವರೇನೇ ಅದನ್ನು ತೊಗೊಂಡು ಇದು ಇದು ನಮ್ಮ ಮನೆಗಳಲ್ಲಿ ನಾವು ನೋಡಿದ್ದೀವಿ ಅದು. ಆ ರೀತಿ ಇವ್ರಿಗೆ ಯಾಕೆ ಹಿಂಗೆ ಮಾಡ್ತಾರೆ ಅಂತ ನನಗೆ ಆಶ್ಚರ್ಯ ಆಗೋದು.
ಹ್ಞೂ
ಆದರೆ ಅದೊಂದು ತುಂಬ ಗಂಭೀರವಾದ ವಿಷಯ ಅಂತ ಇವರು ಯಾರು ಶೋಷಕರು ಅಂದ್ಕೊಳ್ತಿರ್ಲಿಲ್ಲ, ಶೋಷಿತರು ಅಂದ್ಕೊಳ್ತಿರ್ಲಿಲ್ಲ. ಇಂಥ ಒಂದು ವಾತಾವರಣ ಇತ್ತು. ಆದರೆ ಅನ್ಯೋನ್ಯತೆಯಿಂದ ಇರ್ತಾಯಿದ್ರು. ಒಂದಿಷ್ಟು ಸಲ ಗ ಗಲಾಟೆಗಳು ಆಗಿದ್ದಾವೆ ಪರಸ್ಪರ ಇವತ್ತಿನ ಭಾರ
ಹ್ಞೂ ಅಥವಾ ನಿಮ್ಮ ಕಣ್ಣು ಕಣ್ಣಿಗೆ ಯಾರೋ ಒಂದು ಘಟನೆ ಚಿಕ್ಕ ಹಾಂ
ಭಾರತ ಸಮುದಾಯದಲ್ಲಿ ಆಗಿದೆ ಒಂದಿಷ್ಟು ಅಂಥದ್ದನ್ನ ಇಲ್ಲಿ ಹೇಳ್ಕೊಬಿಡ್ತೀನಿ ನಾನು.
ಹೇಳ್ಬಿಡಿ.
ಈಗ ಒಂದು ನನ್ನ ಒಬ್ಬರ ಆಪ್ತರು, ನನ್ನ ಸ್ನೇಹಿತ ಒಬ್ಬಿದ್ದ, ಅವ್ರ ಮನೆಯಲ್ಲಿ ಹೋಗಿ ನಾನು ಏನು ಕಾಫಿ ಟೀ ಕುಡಿದೆ ಅಂತೇಳಿ ನಮ್ಮ ತಾತ ಒಂದು ಸಲ ಹೊಡೆದಿದ್ದುಂಟು. ಯಾಕಲ್ಲೆಲ್ಲ ಹೋಗ್ತೀಯ ಹಾಗೆ ಹೇಗೆ ಅಂತ. ಯಾಕೆ ಇವನು ಯಾರು ನಾನು ಯಾರು ಹಾಗಾದರೆ ಅನ್ನೋದು ನಮಗೆ ಆಗ ಪ್ರಶ್ನೆಯಾಗಿ ಕಾಡ್ತಾಯಿತ್ತು. ಸೊ ಇಂಥದ್ದು ಅದು ಅವಾಗ ಯಾವಾಗ ನನಗೆ ಈ ರೀತಿ ಶುರು ಮಾಡಿದ್ರು ನನಗೆ ಅದೇ ಜಾಸ್ತಿ ಮಾಡಬೇಕು ಅನಿಸ್ತು, ಇವ್ರು ಉಲ್ಟಾ ಹೋಗೋಣ ನಾವು ಅಂತ. ಸೊ ಆಮೇಲೆ ಕೆಲವು ಸಲ ನಮ್ಮ ನನ್ನ ಸ್ನೇಹಿತರ ವಲಯದಲ್ಲಿ ಅಲ್ಲೆಲ್ಲ ಹೋಗಬೇಡ ಸೇರಬೇಡ ಅನ್ನೋಂಥದ್ದೆಲ್ಲ ಬರೋದು. ಅವಾಗ ನಾನು ನನಗೀಗಲೂ ನನ್ನ ರಕ್ತ ಸಂಬಂಧಿಗಳೆಲ್ಲ ಆದಷ್ಟು ದೂರನೇ, ಹೊರಗಿನ ನನ್ನ ಇತರರೇ ನನ್ನ ಬದುಕಿನಲ್ಲಿರುವಂಥದ್ದು, ನನ್ನ ಬದುಕಿನ ಭಾಗವಾಗಿ ಬದುಕ್ತಿರೋಂಥ ಏನು ನನ್ನ ಸ್ನೇಹಿತರು ಅಥವಾ ಗೆಳೆಯರಿದ್ದಾರೆ ಅವರಲ್ಲಿ ಕಮ್ಮಿ ಅಂದರೆ ಕಡಿಮೆ ನನ್ನ ರಕ್ತ ಸಂಬಂಧಿಗಳು. ಕಾರಣ ಏನಂದರೆ ಈ ಆರಂಭಿಕ ದಿನಗಳಲ್ಲಿ ನನಗೆ ಆದಂಥ ಇಂಥದ್ದು, ಅವ್ರ ಜೊತೆ ಯಾರ ಜೊತೆ ಸೇರಬೇಡ ಸೇರಬೇಡ ಅಂತಿದ್ರು ನಾನು ಅವ್ರ ಜೊತೆಲೇ ಸೇರ್ಕೊಂಡು ಇವ್ರ ಜೊತೆ ಸೇರೋದು ಬಿಟ್ಬಿಟ್ಟೆ ನಾನು. ಈ ರೀತಿಯಾಗಿದೆ. ಸೊ ಅಂತ ಅಂಥದ್ದೊಂದು ಸಾಮಾಜಿಕ ಸ್ಥಿತಿ ಇವತ್ತಿಗೂ ನೋಡಿದಾಗ ಸಮಸ್ಯೆಗಳು ನಮ್ಗೆ ಕಾಣುತ್ತೆ ಕಣ್ಮುಂದೆ.
ನಿಮ್ಮನ್ನು ನಿಮ್ಮನ್ನು ಕುವೆಂಪು ಬದಲಾಯಿಸಿದ್ದಾರೆ
ಕುವೆಂಪುನೇ ನನಗೆ ಗುರುಗಳು, ಮಾನಸ ಗುರುಗಳನ್ನು ನೋಡಿದರೆ.
ಬದಲಾಯಿಸಿದ್ರು ಬದಲಾಯಿಸಿದ್ರು. ಸೊ ಇದು ನಿಮ್ಮ ಬಾಲ್ಯ ಆಯಿತು.
ಹ್ಞೂ
ಈಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕಾದ್ರೆ ನೀವು ಕೇರಳ, ಬಾಂಬೆ, ತಮಿಳ್ನಾಡು, ಡೆಲ್ಲಿ ಏನೋ ಒಂದು ಯಾರೋ ಯಾವುದೋ ಕೆಲಸ ಮೇಲೆ ಹೋಗ್ತೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹಂಚ್ಕೊಳ್ಳಿ.
ಈ ಥರ ಹೈಸ್ಕೂಲಲ್ಲಿದ್ದಾಗ ಪದ್ಯ ಗಿದ್ಯ ಬರ್ಕೊಂಡಿದ್ದಂಥವನು ಟೆಂತ್ ಸ್ಟ್ಯಾಂಡರ್ಡ್ ಮುಗಿದ ಮೇಲೆ ಇಲ್ಲಿ ಯಾವುದೋ ಕಾಲೇಜಲ್ಲಿ ಸೇರಿಕೊಂಡೆ ಬೆಂಗಳೂರಲ್ಲಿ. ಅದೇನೋ ಅರ್ಧಂಬರ್ಧ ಆಯಿತು, ಯಾಕೋ ಸೆಟ್ ಆಗಲ್ಲ ಇದು ಅಂತೇಳಿ ಸ್ವಲ್ಪ ಏನು ನನ್ನ ವೈಯಕ್ತಿಕ ಕಾರಣಗಳಿಂದ ಮಾರ್ಕೆಟಿಂಗ್ ಕಂಪ್ನಿ ಸೇರಿಕೊಂಡೆ ಬೆಂಗಳೂರಲ್ಲಿ, ಅದರದ್ದು ಬ್ರ್ಯಾಂಚು. ಅಲ್ಲಿಂದ ಏನು ಮಾಡಿದ್ರು, ನಮ್ಮನ್ನೆಲ್ಲ ಹಿಡ್ಕೊಂಡೋಗಿ ಮಂಗಳೂರಲ್ಲಿ ಹಾಕಿದ್ರು. ಅಲ್ಲಿ ಒಂದು ಬ್ರ್ಯಾಂಚ್ ಮಾಡಿ ನನ್ನ ಅಲ್ಲಿ ಮ್ಯಾನೇಜರ್ ಮಾಡಿದ್ರು ಒಂದು ಅಷ್ಟು ಜನಕ್ಕೆ. ಆಗ ನಾನು ಅಲ್ಲಿ ನಿಜವಾಗಿಯೂ ಜಗತ್ತಿಗೆ ತೆರೆದುಕೊಳ್ಳಲು ಅದೇ ನಿಜವಾದ ತೊಂಬ ತೊಂಬತ್ತೊಂಬತ್ತು ಹ್ಞೂ ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತು ಪೇಜರ್ ಕಾಲ ಅದು.
ಯಾವ ಕಾಲಘಟ್ಟ ಅದು? ಫೈವ್ ಜಿ ಫೋರ್ ಜಿ ಈಗ ಹೇಳ್ತೀವಿ, ಫೈವ್ ಜಿ ಫೋರ್ ಜಿ ಅಂತ ಹೇಳ್ತೀವಲ್ಲ, ಆವಾಗ ಯಾವ ಜಿ ಇತ್ತಂತ? ಪೇಜರ್ಸಾ? ಪೇಜರು. ಹ್ಞೂ
ಆಗ ನಾನು ಅಲ್ಲಿದ್ದಾಗ ಈ ರಾಜ್ಯದ ಬೇರೆ ಬೇರೆ ಭಾಗದಿಂದ ಇದ್ದಂಥ ಜನಗಳೆಲ್ಲ ಬಂದು ಹುಡು ಅಂದರೆ ಎಕ್ಸಿಕ್ಯೂಟಿವ್ಸ್ ಎಲ್ಲ ಬಂದು ನಮ್ಮ ಒಟ್ಟಿಗೆ ಇರ್ತಾಯಿದ್ರು. ಅಲ್ಲಿ ನಾನು ಸೇಲ್ಸ್ ಮ್ಯಾನೇಜರ್ ಆಗಿದ್ದೆ. ಎಲ್ಲ ಥರದವ್ರದ್ದು ಬದುಕಿನ ಹಿನ್ನೆಲೆಗಳು ಒಂದು ಮಟ್ಟಿಗೆ, ಅದರಲ್ಲಿ ಕಷ್ಟಗಳು, ಯಾಕೆ ಇಲ್ಲಿ ಬಂದು ಸೇರ್ಕೊಳ್ತಾರೆ ಮನೆ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಅಂದಾಗ ಅನಿವಾರ್ಯತೆ ಇರ್ತದೆ. ಇದು ಇಷ್ಟೊಂದು ದೊಡ್ಡ ಕೆಲಸನ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಮನುಷ್ಯ ಹುಟ್ಟಬೇಕಾ ಭೂಮಿ ಮೇಲೆ ಅನ್ನೋಂಥದ್ದು. ಹುಟ್ಟಿದ ತಪ್ಪಿಗೆ ಸಾಯೋ ತನಕ ಕಷ್ಟಪಡೋದೇ ಜೀವನ ಅನ್ನೋ ಥರ ಒಮ್ಮೊಮ್ಮೆ ಅನಿಸ್ಬಿಡ್ತಾಯಿತ್ತು. ಸೊ ಈ ರೀತಿ ಆ ಆ ಕಂಪ್ನಿಲಿ ಇದ್ದಾಗ ಆ ನಂತರ ಆ ಥರ ಕಂಪ್ನಿ, ಅದೇ ಕಂಪ್ನಿಯ ಅಥವಾ ಬೇರೆ ಬೇರೆ ಕಂಪ್ನಿಗಳ ದೆಸೆಯಿಂದಾಗಿ ಕೇರಳಗೆ ಹೋದೆ. ಕೇರಳದಲ್ಲಿ ಒಂದಷ್ಟು ಕಾಲ ಇದ್ದೆ, ತಮಿಳ್ನಾಡಿಗೆ ಹೋದೆ, ಬಾಂಬೆಗೆ ಹೋದೆ, ಡೆಲ್ಲಿಗೆ ಹೋದೆ, ಗೋವಾ, ಈ ರೀತಿ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡಬೇಕಾಗಿ ಬಂತು. ಅಲ್ಲೋದಾಗ ಅಲ್ಲಿಯೂ ಈ ಪುಸ್ತಕ ಓದೋದ್ಕಿಂತ ಏನು ಸಿನಿಮಾ ನೋಡೋದ್ಕಿಂತ ಊರು ಸುತ್ತೋದೇ ಒಳ್ಳೇದು ಅನ್ಸುತ್ತೆ ನನಗೆ.
ಹ್ಞೂ.
ಯಾಕೆಂದರೆ ಸಿನಿಮಾಗಳಲ್ಲಿ ಸಿನಿಮಾ ಪುಸ್ತಕಗಳಲ್ಲಿ ಸಿಗದೇ ಇರೋವಂಥದ್ದು, ದಕ್ಕದೇ ಇರೋವಂಥದ್ದು, ಆ ಲೇಖಕನ ಅಥವಾ ನಿರ್ದೇಶಕನ ಅಥವಾ ಕತೆಗಾರನಿಗೆ ದಕ್ಕದೇ ಇರೋವಂಥದ್ದು ಎಷ್ಟೋ ಸತ್ಯಗಳು ನಮಗೆ
ಹೌದು. ಬಟ್ ಅದೇ ಅದನ್ನು ನೋಡೋಕೆ ಕಣ್ಣು ಬೇಕಷ್ಟೆ.
ನೋಡುವ ಕಣ್ಣು ಬೇಕು.
ನೋಡೋಕೆ ಕಣ್ಣು ಬೇಕು.
ಈಗ ನೀವು ಹೋಗಿ ಮಾರ್ಕೆಟಲ್ಲಿ ಹಿಂಗೆ ನಿಂತರೆ ನಿಮಗೆ ತರಕಾರಿ, ಹಣ್ಣು, ಹೂವು ಅಷ್ಟೇ ಕಾಣ್ತಿರ್ತವೆ. ಅದರಲ್ಲಿ ಯಾರೋ ಒಂದು ಮುದುಕಿ ಬರುತ್ತೆ, ಒಂಥರ ಒಂದು ಬ್ಯಾಗ್ ಹಾಕ್ಕೊಂಡು ಚೌಕಾಶಿ ಮಾಡ್ತಿರುತ್ತೆ, ಹೂವು ತಗೊಂಡು ಓಡ್ತಾ ಇರ್ತದೆ. ಆ ಆ ಮುದುಕಿನ ಮಾತ್ರ ನೀವು ಗಮನ ಇಟ್ಕೊಂಡು ನೋಡಿದಾಗ ಅದನ್ನು ತೊಗೊಂಡು ಹೋಗುತ್ತೆ, ಆ ಅಮ್ಮ ಕಟ್ಟುತ್ತೆ, ಮಾರಬೇಕು ಅಂತ ಅದು ಏನು ಕಾಯ್ತಾ ಕೂತಿರುತ್ತೆ, ಟೈಮ್ ನೋಡ್ಕೊಳ್ತಾ ಇರುತ್ತೆ, ಬಿಸಿಲೇ ಇರ್ತಾ ಇರ್ತಾ ಹೂವು ಒಣಗ್ತಾ ಹೋಗುತ್ತೆ, ಸಂಜೆ ಆಗ್ತಿದ್ದಂಗೆ ಅದಕ್ಕೆ ನೀರು ಚುಮ್ಸುತ್ತೆ. ಕೆಲವೊಮ್ಮೆ ಯಾರೂ ತೊಗೊಳ್ಳಿಲ್ಲ ಅಂದರೆ ಆ ಅಜ್ಜಿನೂ ಮುಡ್ಕೊಳಕ್ಕಾಗಲ್ಲ ಅದನ್ನು. ಏನು ರೇಟ್ ಸಿಗ್ತದೆ ಅಷ್ಟಕ್ಕೆ ಕೊಟ್ಟೋಗ್ಬೇಕಾಗುತ್ತೆ.
ಹ್ಞೂ.
ಇಲ್ಲಿ ನಿಮಗೆ ಇದಕ್ಕಿಂತ ಒಳ್ಳೆ ಸಣ್ಣ ಕತೆ ಎಲ್ಲೂ ಓದಬೇಕಾಗಿಲ್ಲ ನಿಮಗೆ, ಅಲ್ಲೇ ಅಜ್ಜಿನೇ ಒಂದು ಪತ್ ಕಥಾಪಾತ್ರ ಈ ರೀತಿ ಇದು.
ಹೌದು. ಅಂದರೆ ನೀವು ಹೇಳ್ತೀವಿ ಒಂದು ಕಾಲ್ಪನಿಕವಾಗಿ ನೀವು ಕಂಡಂಗೆ ಅಲ್ಲಿ ನಿಮ್ಮ ತಿರುಗಾಟ ತಿರುಗಾಟದಲ್ಲಿ ಹೋದ್ರಲ್ಲ, ನಮ್ಮ ಭಾರತದ ಎಲ್ಲ ಬ ನಮ್ಮ ನೀವು ಹೇಳ್ದಂಗೆ ಎಲ್ಲ ಮೂಲೆ ಮೂಲೆಯೂ ಹೋಗಿದ್ದೀರ.
ಹೌದು. ಹ್ಞೂ.
ಕಂಡಂಗೆ ಯಾವುದಾದ್ರು ನಿಮ್ಗೆ ಆಪ್ಟ್ ಆಗಿರೋದು ಅಥವಾ ನಿಮ್ಮ ನಿಮ್ಮನ್ನೊಂಥರ ಹಾಂಟ್ ಮಾಡಿರೋ ಕತೆಗಳು?
ನನಗೆ ಮಂಗಳೂರಲ್ಲಿ ಬಾ ಭಾಳಷ್ಟು ಅನುಭವಗಳಾಗಿದ್ದಾವೆ ಅಂಥವು.
ಹ್ಞೂ.
ಅದರಲ್ಲಿ ಒಬ್ಬ ಸ್ನೇಹಿತ ನನಗೆ ಮೆಹಬೂಬ್ ಅಂತ ಇದ್ದರು. ಅವರು ಬೇರೆ ಏನೇನೋ ಬಿಸ್ನೆಸ್ ಇದ್ರೂ ಅವ್ರಿಗೆ ಪಾರ್ಟ್ ಟೈಮಲ್ಲಿ ನಮ್ಮ ಕಂಪ್ನೀಲಿ ಕೆಲಸ ಮಾಡೋಕ್ಕೆ ಅಂತ ಬರೋರು.
ಹ್ಞೂ.
ಒಂದು ಅಂಬಾಸಿಡರ್ ಕಾರ್ ಎತ್ಕೊಂಬರೋರು ಅವರು. ಆ ಕಾರಲ್ಲಿ ರಾತ್ರಿ ಒಂದು ಗಂಟೆಗೆ ಬರೋರು, ಎಲ್ಲ ಮಲಗಿರೋರು ನಾವು. ಹಾಂ, ಬನ್ನಿ ಹೋಗಿ ಊಟ ಮಾಡುವ ಅಂತ. ರೀ ನಮ್ಮದೆಲ್ಲ ಊಟ ಆಗಿದೆ ರೀ, ನೀವು ಹೋಗಿ ಮಾಡಿರಿ. ಅಲ್ಲ ಈಗ ಹೋಗಿ ಊಟ ಮಾಡುವ. ನನಗೆ ಊಟ ಅಂದರೆ ನನ್ನ ಕಂಡ್ರೆ ಪ್ರೀತಿ ಆ ವ್ಯಕ್ತಿಗೆ. ನನ್ನ ಅಂದರೆ ನಾವು ಮಲ್ಗೋದು ಹನ್ನೆರಡುವರೆ ಒಂದು ಗಂಟೆ ಆಗೋದು, ಆ ಟೈಮ್ ಬರೋರು ಇವರು. ಸರಿ ಅಂದ್ಬಿಟ್ಟು ಅವ್ರ ಜೊತೆಲಿ ಹೋಗ್ತಾಯಿದ್ದೆ. ಅವ್ರು ಊಟ ಮಾಡೋರು, ನಾನು ಊಟ ಆಗಿರೋದು. ಏ ಎದ್ದೇಳ ಮೇಲೆ ಅಂತೇಳಿ ಎಬ್ಬಿಸೋದು ಮಲಗಿರೋರ್ನ, ಹೋಟ್ಲವ್ರನ್ನ. ಅವನು ಎಲ್ಲ ಹಿಂಗೆಲ್ಲ ಒಳಗಡೆಯಿಂದ ಲಾಕ್ ಮಾಡಿಕೊಂಡು ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗರೆಲ್ಲ ಹಿಂಗೆ ಮಲಗ್ಬಿಡೋರು. ಹೋಗಿ ಎಬ್ಬಿಸೋದು, ತುಳುನಲ್ಲಿ ಎಲ್ಲ ಮಾತಾಡ್ಬಿಟ್ಟು ಎದ್ದೇಳು ಎದ್ದೇಳು ಅಂತೇಳಿ ಅವಾಗ ಏನೋ ಅಡುಗೆ ಮಾಡಿಸಿ ಊಟ ಮಾಡೋದು. ಆ ವ್ಯಕ್ತಿ ಕ್ಯಾರೆಕ್ಟ್ರು ರಾತ್ರಿ ಒಂದು ಗಂಟೆಗೆ. ನಾನು ಒಂದು ಸ್ವಲ್ಪ ಹೊತ್ತು ಹಂಗೆ ಇದ್ರೆ ಬೆಳಗ್ಗೆ ಆಗ್ತಿತ್ತಲ್ರಿ, ಆರು ಗಂಟೆಗೆ ಹೋಗಿ ತಿಂಡಿ ತಿನ್ಬೋದಿತ್ತು. ಅದೊಂದು ಕ್ಯಾರೆಕ್ಟರ್ ಮಜಾ ಇತ್ತು. ಆಮೇಲೆ ಒಂದು ದಿವಸ ನಮ್ಮ ಮನೆಗೆ ಹೋಗೋಣ ಬನ್ನಿ ಅಂತ ಅವ್ರ ಮನೆಗೆ ಕರ್ಕೊಂಡೋದ್ರು ಉಪ್ಪಿನಂಗಡಿಗೆ. ಅವ್ರ ಮನೆಯೆಲ್ಲ ನೋಡಿ ಓಡಾಡಿಕೊಂಡು ಸುತ್ತಾಡಿಕೊಂಡು ನಾವು ಖುಷಿಯಾಗಿ ಬಂದ್ವಿ. ಅದಾದಮೇಲೆ ಕೆಲವು ದಿನ ಬಂದಿಲ್ಲ ಮನುಷ್ಯ, ಎಲ್ಲೋದ್ರಪ್ಪ ಇವರು ಅಂತ ಅಂದ್ಕೊಂಡಾಗ ಅವ್ರ ಬಸ್ಸಿತ್ತು ಉಜಿರೆಯಲ್ಲಿ ಯಾವುದೋ ಒಂದು ಹುಡುಗಿನ ಏನೋ ಕೆಣಕ್ಬಿಟ್ಟ ಅಂತೇಳಿ ಅವ್ರು ಇವ್ನ ತಲೆಗೆ ಹೊಡೆದು ಕೋಮಾ ಹೋಗ್ಬಿಟ್ಟಿದ್ರು ಇವರು.
ಹ್ಞೂ.
ಅಂಥದ್ದೊಂದು ಅನುಭವ. ನಾವು ಹೋದೆ ಅವ್ರ ಮನೆಗೆ. ಅವ್ರ ದೊಡ್ಡಪ್ಪ ಒಂದಷ್ಟು ಮಸೀದಿಗಳಿಗೆ ಏನೋ ಇದ್ದಿದ್ರು ಪಾಪ ಅವರು ಮುಖ್ಯಸ್ಥರು.
ಏನಾಯಿತು ಅಂತ. ಗೊತ್ತಿಲ್ಲ, ಹಿಂಗೆ ಹಿಂಗೆ ಆಯಿತು. ಹೋಗಿ ಮಾತಾಡಿಸ್ತಾರೆ, ಮಾತಾಡಿಸ್ದೆ, ಹಲೋ ಹೇಗಿದ್ದೀರಿ? ಏನೂ ಇಲ್ಲ, ಕಣ್ಣುಗಳಲ್ಲೂ ಚಲನೆ ಇಲ್ಲ, ಮುಖದಲ್ಲೂ ಯಾವುದೇ ಬದಲಾವಣೆ ಇಲ್ಲ, ಭಾವನೆಗಳು ತಟಸ್ಥವಾಗಿದ್ದರು. ಇಂಥದ್ದೊಂದು ನಾನು ಯಾಕೆ ಹೇಳ್ತೀನಿ ಅಂದರೆ, ಆಮೇಲೆ ಊಟನೂ ಸರಿಯಾಗಿ ಮಾಡ್ತಿಲ್ಲ ಅನ್ನೋದೊಂದು ಪ್ರಶ್ನೆ ಬಂತಲ್ಲಿ. ಇದೊಂದು ಇನ್ಸಿಡೆಂಟ್. ಈಗ ಮೆಹಬೂಬ್ ಮೆಹಬೂಬ್ ಅನ್ನೋದೊಂದು ಕ್ಯಾರೆಕ್ಟರ್ ಅದು. ಇನ್ನೊಂದು ಈ ಥರದವು ತುಂಬ ಮಂಗಳೂರಲ್ಲಿ ಆಗಿದ್ದಾವೆ. ಈ ಭಾಳಷ್ಟಿದ್ದಾವೆ, ಅದರಲ್ಲಿ ಒಂದಷ್ಟು ಹೇಳೋಕ್ಕಾಗಲ್ಲ.
ನೀವು ಬಹುಶಃ ನೀವು ಒಂದು ನೀವು ತಮಿಳ್ ಮಾಡ್ತೀರಾ, ಏನು ಮಲಯಾಳ ಮಾಡ್ತೀರಾ, ತೆಲುಗೆಲ್ಲ ಮಾಡ್ತೀರಾ ಅನ್ನೋ ಕಾರಣಕ್ಕೆ ಈ ಎಲ್ಲ ಅಲ್ಲಿ ಆ ಏರಿಯಾಗಳಲ್ಲಿ ಓಡಾಡೋದ ಕಾರಣನಾ?
ಇಲ್ಲ, ಇವೆಲ್ಲ ಮಾತಾಡ್ತೀನಿ ಅನ್ನೋ ಕಾರಣಕ್ಕಲ್ಲಿ ಹೋಗ್ಲಿಲ್ಲ, ಅಲ್ಲಿ ಹೋಗಿದ್ದ ಕಾರಣಕ್ಕೆ ಮಾತಾಡೋದು ಕಲ್ತ್ಕೊಂಡೆ.
ಅಲ್ಲ, ಅದನ್ನ ನಾನು ಹೇಳ್ತಿರೋದು ನೀವು ಕಲ್ತಿದ್ದು ಅಲ್ಲಿಂದ ಕಲ್ತಿದ್ದಂತ.
ಈಗ ಕೇರಳಗೆ ಹೋದೆ. ಕೇರಳಗೆ ಹೋದಾಗ ನಾವು ಅಲ್ಲಿ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋದಕ್ಕೆ ಜನ ಬೇಕು ಅಂತೇಳಿ ಪೇಪರಲ್ಲಿ ಆ್ಯಡ್ ಕೊಡ್ತೀವಿ. ಅಲ್ಲಿ ಮಲಯಾಳ ಮನೋರಮ, ಮಾತೃಭೂಮಿ, ರಾಷ್ಟ್ರಾಭಿಮಾನ, ರಾಷ್ಟ್ರದೀಪಿಕಾ, ದೇಶಾಭಿಮಾನಿ ಯಾವ್ಯಾವ ಪತ್ರಿಕೆಗಳು ಇದ್ದಾವೆ.
ಹ್ಞೂ
ನನಗೇನಂದರೆ ನಾನು ಕುತೂಹಲ, ಕನ್ನಡ ಓದ್ಕೋತೀನಿ. ಮಂಗಳೂರಲ್ಲಿದ್ದಾಗ ಉದಯವಾಣಿಲಿ ಕೊಡ್ತಾಯಿದ್ದೆ, ಓಕೆ ಓದ್ಕೋತಿದ್ದೆ. ಮಲಯಾಳಲ್ಲಿ ಓದಬೇಕಲ್ಲ, ಆವಾಗ ಅಲ್ಲಿ ಕರೆದು, ಅಂದರೆ ಒಂದು ಭಾಷೆ ಅಂದ ತಕ್ಷಣ ನಾವು ಒಂದಷ್ಟು ವಾಕ್ಯಗಳನ್ನ ಕಲಿಯೋಕ್ಕೆ ನೋಡ್ತೀವಿ. ಊಟ ಆಯಿತಾ ಅನ್ನೋದಕ್ಕೇನು, ಕಾಫಿ ಆಯಿತಾ ಅನ್ನೋದಕ್ಕೇನು, ಈಗ ಎಷ್ಟು ಗಂಟೆ ಅನ್ನೋದಕ್ಕೇನು, ಬದುಕಿದ್ದೀರಾ ಅನ್ನೋಕ್ಕೇನು, ಸತ್ತೋದ್ರ ಅಂತ ಏನು ಅಂತ ಕಲ್ತ್ಕೋತೀವಿ ಗೊತ್ತಾ, ಎಕ್ಸಾಂಪಲ್.
ಹ್ಞೂ
ಆದರೆ ನನಗೇನೆಂದರೆ ಅ ಆ ಇ ಇಂದ ಕಲಿತಾ ಇದ್ದೆ ನಾನು ಮಲಯಾಳಂನ.
ಹ್ಞೂ
ಅ ಆ ಇ ಈ ಬರ್ಕೊಡೋರು, ಮೇಲೆ ಕನ್ನಡ ಬರ್ಕೊಳ್ಳೋದು, ಕೆಳ ಕೆಳಗೆ ಮಲಯಾಳ, ಹಂಗೆ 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 ಹಂಗೆ. ಅವು ಯಾವ ಬುಕ್ ಮೂವತ್ತು ದಿನದಲ್ಲಿ ಕಲೀರಿ ಇಂಥ ಸುಳ್ಳುಗಳೆಲ್ಲ ನಾನು ಪಾಲನೆ ಮಾಡೋಕ್ಕೆ ಹೋಗಿಲ್ಲ. ಮೂವತ್ತು ದಿನದಲ್ಲಿ ಏನೂ ಕಲಿಯೋಕ್ಕಾಗಲ್ಲ. ಮೂವತ್ತು ದಿನ ಮೂವತ್ತು ದಿನದಲ್ಲಿ ಕಲಿಯೋಕ್ಕಾಗಲ್ಲ ಅನ್ನೋದು ಕಲ್ತ್ಕೋಬೋದು.
ಆಗಲ್ಲ, ಕಲಿಯೋಕ್ಕಾಗಲ್ಲ.
ಅಷ್ಟು ಬಿಟ್ಟರೆ ಮೂವತ್ತು ದಿನದಲ್ಲಿ ಕಲೀರಿ ಅನ್ನೋ ಪುಸ್ತಕ ಸೇಲ್ ಆಗುತ್ತೆ ಬಿಟ್ಟರೆ, ಅವನು ಅವನು ಒಳ್ಳೆ ಬುದ್ಧಿ ಕಲ್ತಿದ್ದಾನೆ ಅಂತ ಇದು ವ್ಯಾಪಾರ ಮಾಡೋಕ್ಕೆ ಬಿಟ್ಟರೆ, ಈ ರೀತಿ ಕಲಿಯೋ ಪ್ರಯತ್ನ ಮಾಡ್ತಿದ್ದೆ. ಆವಾಗ ಊಟ ಆಯ್ತಾ ಅನ್ನೋದಕ್ಕೇನು ಭಕ್ಷಣಂ ಕಳಿಚೋ ಇಂಥದ್ದು, ಮತ್ತು ಹೆಸರೇನು, ಪೇರೆಂದ, ಹಾಂ ಎಂದ ಅಂದರೆ ಏನು, ಎಲ್ಲಿ ಅನ್ನೋದಕ್ಕೆ ಎವಿಡೆ, ಅಲ್ಲಿ ಅನ್ನೋದಕ್ಕೆ ಅವಿಡೆ, ಇಲ್ಲಿ ಅನ್ನೋದಕ್ಕೆ ಇವಿಡೆ, ಅಷ್ಟೇ. ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲ ಭಾಷೆಯಲ್ಲಿ ಹೋದ್ರೆ ಹಂಗೆ ಬರೋದು ನಮ್ಮ ಭಾರತೀಯ ಭಾಷೆಗಳಲ್ಲಿ. ಆಮೇಲೆ past tense, present tense, future tense, ಈ ರೀತಿ ನಾವು ಹೆಂಗೆ ಸ್ಕೂಲಲ್ಲಿ ಹೊಸ ಭಾಷೆ ಕಲಿತೀವಿ, ಹಿಂದಿ ಇಂಗ್ಲೀಷ್ ಕಲಿತಾ ಇದ್ವಲ್ಲ ಸ್ಕೂಲಲ್ಲಿ, ಆಗ ಆ ರೀತಿ ಕಲ್ತ್ಕೊಂಡಿದ್ದು ಮಲಯಾಳ. ಅದೇ ಥರ ತಮಿಳು ಕಲ್ತಿದ್ದು. ಮಲಯಾಳ ಅಕ್ಷರ ವರ್ಣಮಾಲೆ ನಮ್ಮ ಥರನೇ ಇದೆ ಹೆಚ್ಚು ಕಡಿಮೆ, ಎಲ್ಲ ಹಾಗೆ ಇದೆ.
ಹೌದೌದೌದು, ಆ ಎಲ್ಲ ಪೂರ್ತಿ ಇದೆ. ತಮಿಳ್ ಹಂಗಿಲ್ಲ.
ತಮಿಳಲ್ಲಿ ಹಂಗಿಲ್ಲ. ತಮಿಳು ವಿಚಿತ್ರ ಅನ್ನಿಸ್ತು, ಒಂಥರ ಬೇಗ ಕಲ್ತ್ಕೊ, ಶಾರ್ಟ್ ಹ್ಯಾಂಡ್ ಇದ್ದಂಗೆ ಅದು.
ಹ್ಞೂ ಇಪ್ಪತ್ತು ಇಪ್ಪತ್ತೆಂಟು ಅಕ್ಷರ ಅಲ್ವಾ?
ಇಷ್ಟೇ ಅಕ್ಷರ ಅನ್ನೋದು ನಂಗೆ ಗೊತ್ತಿಲ್ಲ, ಆದರೆ ಅಕ್ಷರಗಳು ಕಡಿಮೆ ಇದೆ.
ಹ್ಞೂ ಕಡಿಮೆ.
ಉದಾಹರಣೆಗೆ ಚ ಮತ್ತು ಸಾ ಒಂದೇ ಇದೆ, ಕ ಗ ಒಂದೇ ಇದೆ, ಹಿಂಗಾರು ಅನ್ಕೋಬೋದು ನೀವು.
ಕ ಗ ಒಂದೇ, ಗಾದಲ್ ಅನ್ಬೋದು, ಕಾರ್ಲ್ ಅನ್ಬೋದು, <laughs> ಹ್ಞೂ ವಿನಾಯಕನ್ ಅನ್ಬೋದು, ವಿನಾಯಕ,
ವಿನಾಯಕ ಅನ್ಬೋದು, ವಿನಾಯಕ ಅನ್ಬೋದು, ನಾಯಕ ಅನ್ಬೋದು, ನಾಯಕ ಅನ್ಬೋದು, ನಾಯಕನ್ ಅನ್ಬೋದು.
ನಾಯಕನ್ ಅನ್ಬೋದು.
ಸೊ ಹಂಗಾಗಿ ತಮಿಳಲ್ಲಿ ಅಕ್ಷರಗಳು ಕಡಿಮೆ ಇದೆ. ಸೊ ಈ ರೀತಿ ತಮಿಳು. ಹೀಗೆ ಹಿಂದಿ ಮಾಮೂಲಿ ನಮಗೆ ಸ್ಕೂಲಲ್ಲಿ ಒಂದು ಸಬ್ಜೆಕ್ಟ್ ಇದ್ದಿದ್ದರಿಂದ ಓದ್ಕೊಂಡಿದ್ದು ಅಷ್ಟೇ. ಆಮೇಲೆ ನಾರ್ತ್ ಇಂಡಿಯಾಗೆ ಹೋದಾಗ ನಮ್ಗೆ ಗೊತ್ತಿರೋ ಹಿಂದಿಲಿ ಹೆಂಗೋ ಮ್ಯಾನೇಜ್ ಮಾಡ್ತಾ ಕಾಲ ಕಳೆದಿದ್ದು.
<laughs>
ಅವೆಲ್ಲ ಈಗ ಡಬ್ಬಿಂಗ್ ಸಿನಿಮಾಗಳು ಬರೆಯೋಕ್ಕೆ ಅನುಕೂಲ ಆಗಿದ್ದು.
ಲಾಭ ಆಗಿದೆ, ಹ್ಞೂ.
ಈಗ ಯಾವ ಯಾವುದೇ ಭಾಷೆ ಇದ್ರೂ ಸಲೀಸು ಅನಿಸುತ್ತೆ ಈಗ. Malayalam to Kannada, Tamil to Kannada, Telugu to Kannada, Hindi to Kannada, ಇಂಗ್ಲೀಷಿಂದನೂ ಎರಡು ಸಿನಿಮಾ ಹಾಲಿವುಡ್ದು, ಬ್ಲ್ಯಾಕ್ ವಿಡೋ ಮತ್ತು ಶಾಂಗ್ಚಿ ಅಂತ, ಅದನ್ನು ಕನ್ನಡಕ್ಕೆ ಡೈಲಾಗ್ಸು ಟ್ರಾನ್ಸ್ಲೇಟ್ ಮಾಡಿ.
ಇನ್ನೊಂದು ಯಾವ್ದೋ ಮಾಡಲ್ಲ, ಯಾರೋ ಇನ್ನೊಂದು ಯಾವುದೋ ಫಿಲಮ್, ಸ್ಪೀಡ್ ಯಾವುದೋ ಫಿಲಮ್ ಮಾಡೋದಲ್ಲ, ಫಸ್ಟ್ ಆಫ್ ಫ್ಯೂರಿಯಸ್.
ಇಲ್ಲ, ಇದು ಅದು ಮಾಡಿಲ್ಲ. ಎರಡೇ, ಬ್ಲ್ಯಾಕ್ ವಿಡೋ ಮತ್ತು ಶಾಂಗ್ಚಿ.
ಹ್ಞೂ
ಅದು ಬಿಟ್ಟರೆ ಒಂದಿಷ್ಟೆಲ್ಲ ಈಗ ಮೊನ್ನೆ ತುಡರುಮ್ ತುಡರುಮ್ ಅಂತ ಮೋಹನ್ ಲಾಲ್ ಅವ್ರದ್ದು, ಎಲ್ ಟು ಇ ಎಂಪುರಾನ್ ಅಂತ ಒಂದು, ಎಲ್ ಟು ಎಂಪುರಾನ್, ಮತ್ತು ಲೋಕ.
ಹ್ಞೂ ಈಗ ನೀವೆಲ್ಲ ಫಿಲಮ್ ಬಗ್ಗೆ ಹೇಳ್ತಾ ಇದ್ದೀರಾ, ಸೊ ಈಗ ಫಿಲಮ್ ಕಡೆ ಎಂಟ್ರಿ ಆಗೋಣ.
ಹಾಂ, ಖಂಡಿತವಾಗಿ.
ಫಿಲ್ಮ್ ಕಡೆ ಎಂಟ್ರಿ ಆಗೋಣ. ಏನು ಹೆಂಗೆ ನಿಮಗೆ ಅನಿಸ್ತು ಫಿಲಮ್ ಕಡೆ ಎಂಟ್ರಿ ಆಗ್ಬೇಕಂತ?